Paris olympics ಕೊನೆಯ ಟ್ರ್ಯಾಕ್ ಮತ್ತು ಫೀಲ್ಡ್ ಈವೆಂಟ್ ಆದ ಮಹಿಳೆಯರ ಮ್ಯಾರಥಾನ್ನಲ್ಲಿ ನೆದರ್ಲ್ಯಾಂಡ್ಸ್ನ Sifan Hassan ದಾಖಲೆ ಬರೆದ್ರು. ರವಿವಾರ ಮ್ಯಾರಥಾನ್ನ ಅಂತಿಮ 250 ಮೀಟರ್ಗಳಲ್ಲಿ ಅದ್ಭುತ ಪ್ರದರ್ಶನವನ್ನ ನೀಡಿ ಒಲಿಂಪಿಕ್ಸ್ ದಾಖಲೆಯ 2 ಗಂಟೆ 22 ನಿಮಿಷಗಳು ಮತ್ತು 55 ಸೆಕೆಂಡ್ಗಳಲ್ಲಿ ಡಚ್ ಓಟಗಾರ್ತಿ ಮಹಿಳೆಯರ ಮ್ಯಾರಥಾನ್ ಮುಗಿಸಿದ್ರು. ಒಲಿಂಪಿಕ್ಸ್ ಚಿನ್ನವನ್ನ ತಮ್ಮದಾಗಿಸಿಕೊಂಡ್ರು. ಆದರೆ ಆ ಓಟ ಹಾಗೂ ಚಿನ್ನದ ಪದಕಕ್ಕಿಂತ ಹೆಚ್ಚು ಸುದ್ದಿಯಾಗಿದ್ದು ಚಾಂಪಿಯನ್ ಸಿಫಾನ್ ಹಸನ್ರ ನಡೆ. ಫ್ರಾನ್ಸ್ ತನ್ನ ಮಹಿಳಾ ಆಟಗಾರರು ಹಿಜಾಬ್ ಧರಿಸೋದನ್ನ ನಿಷೇಧಿಸಿದ ಒಲಿಂಪಿಕ್ಸ್ ಕ್ರೀಡಾಕೂಟದ ಕೊನೆಯ ಪೋಡಿಯಂ ಸಮಾರಂಭದಲ್ಲಿ ಮಧ್ಯದಲ್ಲಿ ಮಿಂಚಿದ್ದು ಚಿನ್ನ ವಿಜೇತೆ ಹಿಜಾಬ್ ಧಾರಿ Sifan Hassan. ಚಿನ್ನದ ಪದಕ ಸ್ವೀಕರಿಸುವಾಗ ಹಿಜಾಬ್ ಧರಿಸಿದ Sifan Hassan ವಿಶ್ವದಾದ್ಯಂತ ಅಭಿಮಾನಿಗಳಿಂದ ಪ್ರಶಂಸೆಗೆ ಪಾತ್ರರಾದರು. ಆತಿಥೇಯ ರಾಷ್ಟ್ರ ತನ್ನ ಮಹಿಳಾ ಅಥ್ಲೀಟ್ಗಳಿಗೆ ಹಿಜಾಬ್ ಧರಿಸೋದನ್ನ ನಿಷೇಧಿಸಿದ ಒಲಿಂಪಿಕ್ ಕ್ರೀಡಾಕೂಟವನ್ನ Sifan Hassan ಅತ್ಯಂತ ಸೂಕ್ತ ರೀತಿಯಲ್ಲಿ ಕೊನೆಗೊಳಿಸಿದ್ದಾರೆ ಅಂತ ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಾಪಕ ಅಭಿನಂದನೆ ಹರಿದು ಬಂದಿದೆ. ಫ್ರಾನ್ಸ್ನ ಇಸ್ಲಾಮೋಫೋಬಿಯಾಗೆ ಸಿಫಾನ್ ಸರಿಯಾಗಿಯೇ ಉತ್ತರ ನೀಡಿದ್ದಾರೆ ಅಂತ ಹಲವರು ಬರೆದಿದ್ದಾರೆ. 2024ರ ಒಲಿಂಪಿಕ್ಸ್ ಪಂದ್ಯಗಳಲ್ಲಿ ಮಹಿಳೆಯರು ಹಿಜಾಬ್ ಧರಿಸೋದನ್ನ ಫ್ರಾನ್ಸ್ ನಿಷೇಧಿಸಿದ ನಂತರ Sifan Hassan ಮಹಿಳಾ ಮ್ಯಾರಥಾನ್ನ ಚಿನ್ನದ ಪದಕ ಪ್ರದಾನ ಸಮಾರಂಭದಲ್ಲಿ ಹಿಜಾಬ್ ಧರಿಸಿದ್ರು. ಅವರು ತುಂಬಾ ಶಕ್ತಿಶಾಲಿ, ಅದ್ಭುತ ಮಹಿಳೆ ಅಂತ ಎಕ್ಸ್ ಬಳಕೆದಾರರೊಬ್ಬರು ಬರೆದ್ರೆ, ಹಸನ್ಗೆ ಅಭಿನಂದನೆಗಳು. ಆತಿಥೇಯ ರಾಷ್ಟ್ರ ತನ್ನ ಕ್ರೀಡಾಪಟುಗಳಿಗೆ ಹಿಜಾಬ್ ಧರಿಸೋದನ್ನ ನಿಷೇಧಿಸಿರುವಾಗ ಹಿಜಾಬ್ ಧರಿಸಿರುವ ಸಿಫಾನ್ ಚಿತ್ರ ತುಂಬಾ ಇಷ್ಟವಾಯಿತು ಅಂತ ಮತ್ತೊಬ್ಬರು ಬರೆದಿದ್ದಾರೆ. ತಮ್ಮ ಆಟಗಾರರಿಗೆ ಹಿಜಾಬ್ ನಿಷೇಧಿಸುವ ಫ್ರಾನ್ಸ್ ಸರ್ಕಾರದ ನಿರ್ಧಾರ ಟೀಕೆಗೆ ಗುರಿಯಾಗಿತ್ತು. ಈ ನಿಷೇಧ ಒಲಿಂಪಿಕ್ಸ್ನ ಸಮಾನತೆ, ಒಳಗೊಳ್ಳುವಿಕೆ ಮತ್ತು ಸಾಂಸ್ಕೃತಿಕ ವೈವಿಧ್ಯತೆಯ ಗೌರವದ ತತ್ವಗಳಿಗೆ ವಿರುದ್ಧವಾಗಿದೆ ಅಂತ ಇಸ್ಲಾಮಿಕ್ ಸಾಲಿಡಾರಿಟಿ ಸ್ಪೋರ್ಟ್ಸ್ ಫೆಡರೇಷನ್ ವಾದಿಸಿತ್ತು. ಒಲಿಂಪಿಕ್ಸ್ ಪ್ರಾರಂಭ ಆಗೋ ಒಂದು ವಾರದ ಮೊದಲು ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಇದೇ ರೀತಿಯ ಅಭಿಪ್ರಾಯ ವ್ಯಕ್ತಪಡಿಸಿತ್ತು. ಲಿಂಗ ಸಮಾನತೆ ಮತ್ತು ಕ್ರೀಡೆಯಲ್ಲಿ ಒಳಗೊಳ್ಳುವಿಕೆಯನ್ನ ಸುಧಾರಿಸುವಲ್ಲಿ ಫ್ರಾನ್ಸಿನ ಘೋಷಿತ ಪ್ರಯತ್ನಗಳು ಒಂದು ಗುಂಪಿನ ಮಹಿಳೆಯರಿಗೆ ಮತ್ತು ಹುಡುಗಿಯರಿಗೆ, ಅಂದ್ರೆ ಧಾರ್ಮಿಕ ತಲೆ ಹೊದಿಕೆಗಳನ್ನ ಧರಿಸೋರಿಗೆ ಅನ್ವಯಿಸೋದಿಲ್ಲ ಅಂತ ಫ್ರೆಂಚ್ ಅಧಿಕಾರಿಗಳು ದೃಢವಾಗಿ ಮತ್ತು ನಾಚಿಕೆ ಇಲ್ಲದೆ ಸ್ಪಷ್ಟಪಡಿಸಿದ್ದಾರೆ ಅಂತ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಹೇಳಿತ್ತು. ಒಮ್ಮೆ ಇಥಿಯೋಪಿಯನ್ ಆಶ್ರಯ ಪಡೆದಿದ್ದ ಸಿಫಾನ್ 6 ದಿನಗಳ ಅಂತರದಲ್ಲಿ 3 ದೂರದ ಓಟದ ಪದಕಗಳನ್ನ ಗೆಲ್ಲುವ ಮೂಲಕ ಅಮೋಘ ಒಲಿಂಪಿಕ್ಸ್ ಪ್ರಯಾಣವನ್ನ ಪೂರ್ಣಗೊಳಿಸಿದ್ರು. ಈ ಒಲಿಂಪಿಕ್ಸ್ ನಲ್ಲಿ ಮಹಿಳೆಯರ ಮ್ಯಾರಥಾನ್ ನಲ್ಲಿ ಚಿನ್ನದ ಪದಕ ಗೆದ್ದ ಸಿಫಾನ್ 10,000 ಮೀಟರ್ ಮತ್ತು 5,000 ಮೀಟರ್ಗಳ ಓಟದಲ್ಲಿ ಕಂಚಿನ ಪದಕವನ್ನು ಗೆದ್ದುಕೊಂಡಿದ್ದಾರೆ. ಒಟ್ಟು 3 ರೇಸ್ಗಳಲ್ಲಿ ಅವರು ಸುಮಾರು 62 ಕಿಲೋಮೀಟರ್ ಅಂದ್ರೆ 38 ಮೈಲ್ ದೂರವನ್ನ ಓಡಿದ್ದಾರೆ. 31 ವರ್ಷ ವಯಸ್ಸಿನ ಸಿಫಾನ್ 1952ರಲ್ಲಿ ಜಕ್ ಆಟಗಾರ್ತಿ ಎಮಿಲ್ ಜಟೋಪೆಕ್ ನಂತರ ಒಂದೇ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಎಲ್ಲಾ 3 ದೂರದ ಸ್ಪರ್ಧೆಗಳಲ್ಲಿ ಪದಕ ಗೆದ್ದ ಮೊದಲ ಕ್ರೀಡಾಪಟು ಆದ್ರು. ಟೋಕಿಯೋ ಒಲಿಂಪಿಕ್ಸ್ 2020ರಲ್ಲಿ 5,000 ಮೀಟರ್ ಮತ್ತು 10,000 ಮೀಟರ್ಗಳಲ್ಲಿ ಚಿನ್ನದ ಪದಕಗಳನ್ನ ಗೆಲ್ಲುವ ಮೂಲಕ ಸಿಫಾನ್ ಇತಿಹಾಸ ನಿರ್ಮಿಸಿದ್ರು. ಜೊತೆಗೆ 1,500 ಮೀಟರ್ನಲ್ಲಿ ಕಂಚಿನ ಪದಕವನ್ನು ಗೆದ್ದುಕೊಂಡಿದ್ರು. ಆ ಮೂಲಕ ಒಂದೇ ಒಲಿಂಪಿಕ್ಸ್ನಲ್ಲಿ ಮಧ್ಯಮ ಮತ್ತು ದೂರದ ಎರಡೂ ಸ್ಪರ್ಧೆಗಳಲ್ಲಿ ಪದಕಗಳನ್ನ ಗೆದ್ದ ಮೊದಲ ಕ್ರೀಡಾಪಟು ಅನ್ನೋ ಹೆಗ್ಗಳಿಕೆಗೆ ಅವರು ಪಾತ್ರರಾಗಿದ್ದಾರೆ. ಒಲಿಂಪಿಕ್ಸ್ನಲ್ಲಿ 5,000 ಮೀಟರ್, 10,000 ಮೀಟರ್ ಮತ್ತು ಮ್ಯಾರಥಾನ್ ಈ ಮೂರರಲ್ಲೂ ಚಿನ್ನದ ಪದಕ ಗೆದ್ದ ಏಕೈಕ ಮಹಿಳೆ ಅನ್ನೋ ಹೆಗ್ಗಳಿಕೆಯನ್ನು ಸಿಫಾನ್ ಅವರದ್ದು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.